ದಿವಂಗತ ಬಾಬಾಗೌಡ ಪಾಟೀಲ್ ಅವರ ಒಂದು ರೀತಿ ಸಾಕಷ್ಟು ವರದಿಗಳನ್ನು ಮಾಡಿದ್ರೆ, ಅವರ ರೈತಪರ ಚಿಂತನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳು?
ಬಾಬಾಗೌಡರು ಒಬ್ಬ ಯುಗ ಪುರುಷರವರು. ಭಾಳ ಹತ್ತಿರದಿಂದ ಬಲ್ಲೆ ನಾನು. ಅವ್ರ ಹೋರಾಟ ಒಂದು ತಾಸು ಒಂದು ದಿವಸದೊಳಗೆ ಮುಗಿಯುವಂಥದ್ದಲ್ಲ, ಒಂದು ಸುದೀರ್ಘ ಹೋರಾಟ. ಅವ್ರು ಬದುಕಿನುದ್ದಕ್ಕೂ ಹೋರಾಟ ಮಾಡ್ಕೊತ ರೈತರ ಸಮಸ್ಯೆಗಳ ಪರಿಹಾರಕ್ಕೆ ರೈತರ ಬಾಯಿಯಾಗಿ ಕೆಲಸ ಮಾಡಿದವರು. ಈಗ ಬಾಯಿ ಇಲ್ಲದಂಥ ರೈತರಿಗೆ ಮೊದಲ ಒಂದು ದೊಡ್ಡ ದನಿ ಆದವರು ಅವರು. ಎಲ್ಲ ನೋಡ್ಬೇಕು, ನಮ್ಮ ತಂದೆ ಕಾಲಕ್ಕನ್ನು ಅಜ್ಜನ ಕಾಲಕ್ಕನ್ನು ಎಲ್ಲಾರ ಹೊರಗೆ ಹೋಗ್ಬೇಕತ್ತಿರ ಟ್ರ್ಯಾಕ್ಟ್ರ ಗಾಡಿ ಗಿಡಿ ಗಾಡಿ ಟ್ರ್ಯಾಕ್ಟರ್ ತೊಗೊಂಡು ಹೋಗೋದು. ಎಲ್ಲಾರ ಮದುವೆ ಇತ್ತು ಮುಂಜಿ ಇತ್ತು ಅಂತಂದ್ರೆ ಅಲ್ಲಿ ಎಲ್ಲಾದರೂ ಪೊಲೀಸರು ಹಿಡ್ದ ಬಿಡ ಅವ್ರನ್ನ. ಈ ಎಲ್ಲ ಅನಕ್ಷರಸ್ಥ ಈ ಕುಲವನ್ನು ಅವರಲ್ಲಿ ಒಂದು ದೊಡ್ಡ ಜಾಗೃತಿಯನ್ನು ಮೂಡಿಸಿದವರು. ಅದಕ್ಕೆ ನಾ ಹೇಳಿದ್ದೆ ಅವ್ರಿಗೆ ಯುಗ ಪುರುಷರು ಅಂತ ಹೇಳ್ಕಾರ. ಇಂಥವ್ರು ಈ ಮಣ್ಣಿನಲ್ಲಿ ಹುಟ್ಟಿದ್ದನ ಒಂದು ದೊಡ್ಡ ಪುಣ್ಯ. ಮತ್ತು ಎಷ್ಟು ಜನ ಬೇಕೋ ಇಂಥವ್ರೆಲ್ಲ ನೋಡ್ಬೇಕತ್ತೀರ. ಭಯಂಕರ ವಿದ್ವಾಂಸರು, ರೈತರ ಬೇರು ಮಟ್ಟದ ಸಮಸ್ಯೆಗಳನ್ನ ಅರಿತವರು, ಮೂಲತಃ ಕೃಷಿಕರಾಗಿದ್ದವರು ಅವರು. ನಾವೆಲ್ಲ ಅನೇಕ ರೈತರ ನಾಯಕರು ನೋಡ್ತಿದ್ದೆವು. ಒಂದು ಟವಲ್ ಹಾಕೊಂಡು ನಿಂತ ಕೂಡಲೇ ಎಲ್ಲ ರೈತ ನಾಯಕರು ಅಂತಾರೆ, ಆದ್ರೆ ಅಂಥ ನಾಯಕರಲ್ಲ. ಈಗ ಒಬ್ಬ ರಾಜಕಾರಣಿ ಹೇಳ್ಬೇಕು, ಅವ್ರ ಹೆಸರು ಹೇಳೋದು ಬ್ಯಾಡ ಇಲ್ಲಿ ಅಪ್ರಸ್ತುತ. ಅವ್ರು ಒಂದು ಸವಾಲು ಹಾಕಿದ್ರು ಬಾಬಾ ಗೌಡ್ರಿಗೆ. ಅಗದಿ ದೊಡ್ಡ ಮಟ್ಟದ ಹೋರಾಟ ನಡೆದಿತ್ತು ಅವಾಗ. ನಡೆದಾಗ ಏನು ಗೌಡ್ರೇನು ಅವ್ರೇನು ರೆಂಟಿ ಹಿಡ್ದವ್ರು ಕುಂಟಿ ಹಿಡ್ದವ್ರು ಅಂತ ಹೇಳ್ತಾರೆ. ಅವಾಗ ಅವ್ರೇನು ಸುಮ್ಮನೆ ಇರಲಿಲ್ಲ. ಯಾಕಂದ್ರೆ ಒಳಗೆ ಒಂದು ಬಂಡಾಯದ ಮನೋಭಾವ ಅವ್ರದ್ದು, ಒಳಗೆ ಒಂದು ಕಿಚ್ಚು ಇರ್ತಿತ್ತು. ಸ್ವತಃ ನೇಗಿಲು ಹೊಡೆದು ಬಂದಂಥವ್ರು ಅವರು. ಅದಕ್ಕೆ ಅವ್ರು ಹೇಳಿದ್ರು, ಒಂದು ದಿವಸ ಏರ್ಪಾಟ್ ಮಾಡ್ರಿ, ನಾನು 1 ಎಕರೆ ಕಬ್ಬಿಗೆ ಹೊಲ ಹೊಡಿತೇನೆ, ನೇಗಿಲ ಹೊಡಿತೇನೆ, ನೀವು ಹೊಡ್ರಿ ಅಂತ ಹೇಳ್ಕ್ಯಾರ. ಆದ್ರೆ ಯಾರು ಕೇಳಿದ್ರಲ್ಲ ಅವರಿಂದ ಏನು ಉತ್ತರನ ಬರಲಿಲ್ಲ. ಹಿಂಗೆ ಪ್ರಾಕ್ಟಿಕಲ್ ಆಗಿ ಬಾಳಿದಂಥವ್ರು ಬಾಬಾ ಗೌಡ್ರು. ಏನು ಅವ್ರ ಬಗ್ಗೆ ಏನಂತ ಹೇಳೋದು?
ಎಷ್ಟು ಹೇಳಿದ್ರು ಕಡಿಮೆ.
ಕೆಲವೊಂದು ಕಡಿಮೆನ ರೀ, ಕಡಿಮೆನೇ ಆಕತಿ. ಮತ್ತು ಒಳಗೆ ಆಳಾಗಿ ಇಳ್ದಂಗೆ ಇಳ್ದಂಗೆ ನಾವು ಕೂಡ ಭಾವುಕರಾಕೊಂತ ಹೋಗ್ತೀವಿ. ಯಾಕಂದ್ರೆ ಅತ್ಯಂತ ಸಮೀಪದಿಂದ ಕುಂತ ಕೊನೆಗಾಲಕ್ಕಂತ ಈಗ ಅವ್ರ ಸಾವಿಕ್ಕಿಂತ ಪೂರ್ವದಾಗ ಒಂದು 3-4 ವರ್ಷ ಭಾಳ ಹತ್ತಿರದಿಂದ ಬಲ್ಲೆ ದೊಡ್ಡ ದೊಡ್ಡ ವಿಚಾರಗಳು ಹೇಳ್ತಿದ್ರು ಅವ್ರು. ಮತ್ತು ಈ ಗ್ಯಾಟ್ ಒಪ್ಪಂದನು, ಈಗ ಜಾಗತೀಕರಣನು, ಉದಾರೀಕರಣ, ಇಂಥವೆಲ್ಲ ಭಾಳ ಜಟಿಲ ವಿಷಯಗಳು. ಈಗೆಲ್ಲ ಬ್ಯಾಂಕ್ ಸೆಕ್ಟರ್ನವ್ರಿಗೆ ಉನ್ನತದ ಯಾರು ನಾವು ಏನು ಇಂಟಲೆಕ್ಚುವಲ್ ಅಂತ ಏನು ಕರಿತೇವಲ್ಲ, ಅವ್ರಿಗೆ ಆ ವಿಷಯದ ಮಾಹಿತಿನೇ ಇರ್ತಿರಕ್ಕಿಲ್ಲ. 92ರಾಗ ಅದ್ರ ಬಗ್ಗೆ ಹೋರಾಟ ಮಾಡಿದವ್ರು ಅವರು. ಆಮೇಲೆ ಇತ್ತಿತ್ತಲಾಗಿ ಆ ಗ್ಯಾಟ್ ಒಪ್ಪಂದ ಜಾರಿ ಆದ ನಂತರ ಇನ್ನು ನಮ್ಮ ಬದುಕಿಗೆ ಪೆಟ್ಟು ಹತ್ತೈತೆ ಅಂತ ಹೇಳ್ಕ್ಯಾರ ಅವಾಗ ಹೋರಾಟ ಶುರು ಮಾಡಿದ್ರು ಅವರು. ಅವ್ರು ಮೊದಲಿಂದ ಜಾಗೃತ ಮಾಡ್ಕೊಂತ ಬಂದ್ರೆ ಅವಾಗ ಜಾಗೃತ ಆಗಲಿಲ್ಲ. ಆ ನಂತರ ಅವರು ಅಂಥ ಜಟಿಲ ವಿಷಯಗಳನ್ನು ಅಗದಿ ಸಾಮಾನ್ಯ ರೈತರು ಅಂಥವ್ರಿಗೆಲ್ಲ ತಿಳಿಸ್ಕೊಡ್ತಿದ್ರು ಅವರು. ಅವ್ರ ಭಾಷೆದೊಳಗನ ಅದಕ್ಕೆ ಮನಕ್ಕೆ ಮುಟ್ಟುವಂಗೆ ಮಾತಾಡ್ತಿದ್ರು. ಅದಕ್ಕೆ ಈ ಭಾಗದ ಮಣ್ಣು ಏನೈತಲ್ಲ, ಈ ಮಣ್ಣನ್ನು ಒಂದು ಮುಷ್ಟಿ ಒಳಗೆ ಒಬ್ಬ ಕವಿ ಹೇಳ್ತಾನೆ, ಎತ್ತಿ ಹಿಡಿಬೇಕು ಅದನ್ನು, ಎತ್ತಿ ಹಿಡಿದು ನಮ್ಮ ನಡು ಹಣೆಗೆ ಹಚ್ಕೋಬೇಕು. ಆ ಧನ್ಯತೆ ಒಳಗೆ ನಾವೆಲ್ಲ ಬದುಕಬೇಕು ಅಂತ ಒಂದು ಮಾರ್ಗ, ಅಂತ ಒಂದು ಮಣ್ಣಿನಲ್ಲಿ ಈ ಗೌಡರು ಓಡಾಡಿ ಹೋಗಿದ್ದಾರೆ. ಅದನ್ನು.